ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ, ಎಣ್ಣೆ ಕಾದಿದೆ, ಪಟ ಪಟ ಅಂತ ಇದೆ. ಸಾಸಿವೆ, ಜೀರಿಗೆ. ಜೀರಿಗೆ ಏನು ರುಬ್ಬಕ್ಕೆ ಹಾಕಂಗಿಲ್ಲ, ಬರೀ ಇದು ಅಷ್ಟೇ ಹಾಕಬೇಕು. ಈಗ ತರಕಾರಿ ಹಾಕ್ತೀನಿ ನೋಡಿ. ಬೇಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು. ಮತ್ತೆ ಯಾಕೆ ಆಫ್ ಮಾಡಿದ್ವಿ? ಇದೆಲ್ಲ ಹಾಕ್ಬೇಕು.
ತುಂಬ ಜಾಸ್ತಿ.
ಈಗ ಆನ್ ಮಾಡಿರಿ. ಮಸಾಲೆ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಎಲ್ಲ ಮಸಾಲೆ ಮಾಗಿದೆ ನೋಡಿ, ಈ ಥರ ಬಂದಿದೆ, ಚೆನ್ನಾಗೆಲ್ಲ ಮಾಗಿದೆ. ಈಗ ನೀರು ಹಾಕಿ ಅಕ್ಕಿ ಹಾಕ್ಬಿಡ್ತೀನಿ. ಕಾಸಿಟ್ಕೊಂಡಿದ್ದೀನಿ ನಾನು ಅಳತೆ ಮಾಡಿ. ಅಕ್ಕಿನೂ ಹಾಕ್ಬಿಡ್ತೀನಿ. ಹೇಳಿ ನಾನು ಕಟ್ ಮಾಡಿರಲ್ಲ, ಅಕ್ಕಿ ಆಫ್ ಮಾಡಿದ್ದೀನಿ. ಅಕ್ಕಿ ಹಾಕ್ತಾ ಇದ್ದೀನಿ ನೋಡಿ. ಹಾಕಿ ಒಂದು ಕೂಗಿಸ್ಬಿಟ್ರೆ ಸಾಕು. ಒಂದು ಕೂಗಿಸಿ ಆಫ್ ಮಾಡಿಬಿಟ್ರೆ ಸಾಕು. ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ, ಕಡಲೆ ಹಿಟ್ಟಿಂದು. ಇದಕ್ಕೆ ಐಟಮ್ ಇದ್ರಾಗ ಒಂದು ಬಟ್ಲು ಹಿಟ್ಟು ತೊಗೊಂಡಿನಿ, ತುಂಬ ಒಂದು ಬಟ್ಲು ಹಿಟ್ಟು. ಇದು ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ. ಇದ್ರಾಗೆ ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡೀನಿ. ಆಮೇಲೆ ಇದರಲ್ಲಿ ಸ್ವಲ್ಪ ಒಂದು 2 ಸ್ಪೂನ್ ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ ಹಿಟ್ಟಿಗೆ. ಇದ್ರಾಗ ಅರ್ಧ ಕಪ್ ಎಣ್ಣೆ ತೊಗೊಂಡೀನಿ, ಇದ್ರಾಗ ಅರ್ಧ ಕಪ್ ಎಣ್ಣೆ ಹಾಕಬೇಕು. ಜೀರಿಗೆ, ಉಪ್ಪು, ಅಡುಗೆ ಸೋಡಾ ಇಷ್ಟು ಹಾಕಿ ಕಲಿಸ್ಕೋಬೇಕು. ಆಮೇಲೆ ಇದು ಮೆಣಸಿನ್ಕಾಯಿಗೆ ಮಿಕ್ಸಿ ಮಾಡಿ ಜೀರಿಗೆ ಉಪ್ಪು ತುಂಬಬೇಕು. ಅದು ಇಲ್ಲೇ ಇದೆ, ಇದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದು. ಇದು ಜೀರಿಗೆ ಉಪ್ಪು ಮಿಕ್ಸಿ ಮಾಡಿ ಇಟ್ಕೊಂಡು ನೋಡಿ, ಮೆಣಸಿನ್ಕಾಯಿ ಒಳಗೆ ಇದ್ರೊಳಗೆ ತುಂಬಕ್ಕೆ, ಇದ್ರೊಳಗೆ ತುಂಬಬೇಕಿದು. ನೋಡಿ, ಒಂದು ಕಾಲು ಸ್ಪೂನು ಸೋಡಾ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು 1 ಸ್ಪೂನ್ ಹಾಕ್ತೀನಿ ಹಿಟ್ಟಿಗೆ, ಅದ್ರಾಗ ತುಂಬಿರ್ತೀವಲ್ಲ, ಉಪ್ಪು 1 ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಇದ್ರಾಗೆ ಕಾಲು ಭಾಗ ಮೊಸರು ಹಾಕ್ತೀನಿ, ಅರ್ಧ ಇದೆ, ಕಾಲು ಭಾಗ ಹಾಕ್ತೀನಿ. ಚೂರು ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಜೀರಿಗೆ ಹಾಕ್ತೀನಿ ನೋಡಿ. ಜೀರಿಗೆ ಇದರಲ್ಲಿ 1 ಸ್ಪೂನ್ ಬೇಕಾಗುತ್ತೆ. ಅದೇ ಎಣ್ಣೆನೂ ಹಾಕಿದ್ದೀನಿ ಸ್ವಲ್ಪ ಕಾಸಿ ಇದಕ್ಕೆ 1-2 ಸ್ಪೂನು. ಇದರಲ್ಲಿ 1-2 ಸ್ಪೂನ್, ತುಂಬ 2-3 ಸ್ಪೂನ್ ಹಾಕಿದ್ದೀನಿ ನೋಡಿ. ಈ ಥರ ಉಪ್ಪು ಜೀರಿಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಇಷ್ಟಿಷ್ಟು ತುಂಬ್ತಾ ಇದ್ದೀನಿ ಒಂಚೂರು ಇದಕ್ಕೆ. ಈ ಥರ ಹೋಲ್ ಮಾಡ್ಕೊಂಡು ಮೆಣಸಿನ್ಕಾಯಿ ಯಾವಾಗಲೂ ಈ ಥರ ಬೆನ್ನ ಕೊರ್ಕೋಬೇಕ್ರಿ, ಈ ಥರ ಹೊಟ್ಟೆ ಕೊರ್ಕೋಬಾರ್ದು. ಹಿಂಗೆ ಮೆಣಸಿನ್ಕಾಯಿ ಇರುತ್ತಲ್ಲ, ಹಿಂಗೆ ಬಗ್ಗಿರೋ ಕಡೆ ಕೊರಿಬಾರ್ದು, ಹಿಂಗೆ ಹಿಂದ್ಗಡೆ ಡುಮ್ಮ ಇರೋ ಕಡೆ ಕೊರ್ಕೋಬೇಕ್ರಿ. ಆಮೇಲೆ ಇದು ಕೊತ್ತಂಬರಿ ಇದಕ್ಕೆ ಹಾಕ್ತೀನಿ ನೋಡಿ.
ಹಿಟ್ಟಿಗೆ ಈ ಥರ ಕಲಿಸ್ಕೋಬೇಕು ರೀ. ಹಿಟ್ಟು ಇಷ್ಟಿರಬೇಕು, ತೀರಾ ತೆಳ್ಳಗಿದ್ರೆ ಚೆನ್ನಾಗಿ ಬರಲ್ಲ, ಈ ಥರ ಇರ್ಬೇಕು ರೀ. ಇವಾಗ ಹಾಕ್ತೀನಿ ನೋಡಿ, ಎಣ್ಣೆ ಕಾದಿದೆ, ಹಾಕ್ತೀನಿ. ಈ ಥರ ಹಾಕ್ಬೇಕು ರೀ. ಆಫ್ ಹಚ್ಬೇಕು ರೀ. ಇದು ತುಂಬಿರ್ತೀವಲ್ಲ ಆ ಸೈಡು ಹಿಟ್ಟು ಹಚ್ಬೇಕು ರೀ ಈ ಥರ. ಅವಾಗ ಅರ್ಧ ಮೆಣಸಿನ್ಕಾಯಿ ಚೆನ್ನಾಗಿ ಬರುತ್ತೆ. ಫುಲ್ ಹಚ್ಚಿದ್ರೆ ಬೇಯಲ್ಲ, ಚೆನ್ನಾಗಿರಲ್ಲ. ಈ ಥರ ಮಾಡಬೇಕು. ನೋಡಿ, ಈ ಥರ ಕೆಂಪುಗೆ ಬೇಯಿಸ್ಬೇಕು. ಈ ಥರ ಬಂದಿದೆ ಬಜ್ಜಿ ನೋಡಿ ಈ ಥರ. ಹಾಯ್ ಫ್ರೆಂಡ್ಸ್, ನೋಡಿ ಪಲಾವು, ಬಜ್ಜಿ, ಆಮೇಲೆ ಇದು ಮೊಸರು ಬಜ್ಜಿ ಎಲ್ಲ ನೀವು ನಾನು ಮಾಡಿ ಥರ ನೋಡಿ ಮಾಡಿಕೊಂಡು ಟೇಸ್ಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.